ಕುಂಡಲ ಮಣಿ ಭೂಷಣ ದೇವ ಮಂಡಲ ನಾಯಕನೇ, ಕುಂಡಲ ಮಣಿ ಭೂಷಣ ಮಂಡಲ ನಾಯಕನೇ, ಕರುಣ ವಾದಿಸುವೆ ಬೆಂಬಿಡದೆ ಸಲಹನು ಮಂಡಲ ನಾಯಕನೇ. ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ, ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ. ಕಾಲಕಾಲ ಕೋನಾನಿರ್ಣ ಸೇವೆಯ ಮಾಡಿ ಲೀಲೆಯೊಳ್ ಕೊಂಡಾಡುವೆ. ಕಾಲ ಕಾಲ ಕೋನಾನಿರ್ಣ ಸೇವೆಯ ಮಾಡಿ ಲೀಲೆಯೊಳ್ ಕೊಂಡಾಡುವೆ. ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ, ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ. ಬಾಲರ್ಕ ಕೋಟಿ ಪ್ರಕಾಶ ದೇವ ಸುಬ್ಬರಾಯ ಲೀಲಾ ವಿನೋದ ದೇವ. ಬಾಲರ್ಕ ಕೋಟಿ ಪ್ರಕಾಶ ಸುಬ್ಬರಾಯ ಲೀಲಾ ವಿನೋದ ದೇವ ದೇವ ಸುಬ್ಬರಾಯ ಮಂಡಲ ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ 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 ಓ ಸುಬ್ಬರಾಯ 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 ಓ ಸುಬ್ಬರಾಯ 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 ಓ ಸುಬ್ಬರಾಯ. ಕೈಲಾಸಗಿರಿ ವಾಸ ದೇವ ಸುಬ್ಬರಾಯ ಕೈಲಾಕುಮಾರಿ ಜಾತ ದೇವ ಸುಬ್ಬರಾಯ ಕೈಲಾಕುಮಾರಿ ಜಾತ. ತಾರಕಸುರ ಮರ್ದನ ತಾರಕಸುರ ಮರ್ದನ ದೇವ ಸುಬ್ಬರಾಯ ಪಾರ್ವತಿ ವರನಂದನ ದೇವ ಪಾರ್ವತಿ ವರನಂದನ. ಲ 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 ಲ. ಸುಬ್ಬರಾಯ ಸುಬ್ಬರಾಯ ಓ ಸುಬ್ಬರಾಯ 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 ಓ ಸುಬ್ಬರಾಯ.
ಖಂಡಿತವಾಗಿ ಅಲ್ಲ, ನಿಮ್ಮ ಕಂಠದಲ್ಲಿ ನಾನು ನಿಂತು ಹಾಡಿಸಿ. ನನ್ನ ಮಗುಗೊಂದು ಪ್ರಸಾದ ಕೊಡ್ಬೇಕು. ಎಲ್ಲುಂಟು ನನ್ನ ಮಗು? ಆಗ್ಲಿ, ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕಲಿ. ಮದ್ದಳೆ ವಾದಕರು
ಮದ್ದಳೆ ವಾದಕರು
ಮದ್ದಳೆ ವಾದಕರನ್ನು ಬರ್ಲಿಕ್ಕೆ ಹೇಳಿ, ನಾನು ಬ್ಯಾಡ್ದಿದ್ದೇನು ಹೇಳುವುದಿಲ್ಲ ಬಿಡಿ ಅವ್ರ ಬಗ್ಗೆ. ಏನು ಏನಿಲ್ಲ, ಎದುರುಗಡೆಯಲ್ಲಿ ಬರ್ಲಿಕ್ಕೆ ಬಹಳ ಅಂಜುತ್ತಾ ಇದ್ದೀಯಾ? ಮಾಡುದಿಲ್ಲ ಮಗು, ಅಂತ ಕಾರ್ಯ ಮಾಡುವುದಿಲ್ಲ, ಬಾಯಿ ಬಿಟ್ಟು ಹೇಳುವುದಿಲ್ಲ ನಾನು ಯಾವುದನ್ನು. ಆದರೂ ಒಳ್ಳೆಯ ರೀತಿಯಲ್ಲಿ ಮದ್ದಳ ವಾದಕ ನೀನು.
ಹಲೋ
ಕ್ಷೇತ್ರ ಅಂತದ್ದು ಬಿಡಬೇಡ ಆ ಕ್ಷೇತ್ರ, ನೀನು ಬಿಡುವುದಿಲ್ಲ ಅಂತ ನನಗೂ ಭರವಸೆ ಉಂಟು.
ಹಲೋ ಹಾಂ ಹಲೋ ಹೇಳಿ. ಇಲ್ಲ, ಅಲ್ಲಿ ಚೂರು ಮತ್ತೆ
ಆದರೂ ಹೇಳಿದ್ದು, ಮುಂದೆ ಅದರಲ್ಲೇ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಬಾ. ಅಷ್ಟೇ ಅಲ್ಲ,
ನಾ ಮೂರು ಮೂರುವರೆ ಹತ್ತು
ಯಾವುದಾದ್ರು ನಿಂದು ಕಲಾಜೀವಿ, ಒಳ್ಳೆಯ ರೀತಿಯಲ್ಲಿ ಕಲಾವಿದರನ್ನು ಪ್ರೋತ್ಸಾಹವನ್ನು ಮಾಡುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಿ.
ಬರ್ರಿ.
ಯಾರ್ಯಾರ ಪ್ರಚಾರ ಮಾಡಬೇಡ, ನಿನ್ನನ್ನೇ ನೀನು ಪ್ರಚಾರ ಮಾಡ್ಕೋ. ಅದರಲ್ಲಿ ನಮಗೆ ಮೊದಲಾಗಿ ನಾವೇ ನಿಂತ್ಕೊಳ್ಬೇಕು, ಆಮೇಲೆ ಅನ್ಯರಿಗೆ. ಸರಿ ಅಲ್ವಾ ಮಗು? ನಾನು ನೋಡಿದ್ರಲ್ಲಿ ಮುಖ ಎಲ್ಲ ನಿನ್ನದೇ ಇತ್ತು. ಬರ್ಲಿ, ಆಗ್ಲಿ. ಅನಿಧಿ ಇಂಥ ಕ್ಷೇತ್ರಕ್ಕೆಲ್ಲ ಗುರುಗಳಿಗೆ ಕಲಿಸುವಂತ ಆದ್ರೂ ತೊಂದರೆ ಇಲ್ಲ. ಹುಡುಗಿ ಸಿಗ್ಲಿಲ್ವಾ?
ಉಂಟು ಒಂದು.
ಹುಡುಗಿ ಸಿಗುವುದಾದ್ರೂ ಹೇಗೆ? ಒಂದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಹತ್ತು ಹದಿನೈದು ಜನ ನಿನ್ನ ಹಿಂದ್ಗಡೆಯಲ್ಲಿ ಬಂದ್ರೆ ಆಯ್ಕೆ ಮಾಡ್ಲಿಕ್ಕೆ ನಿನಗೆ ಸಮಯ ಇಲ್ಲ, ಇನ್ನು ನೀನು ಮದುವೆ ಆದದ್ದು ಯಾವಾಗ? ಆಗಲಿ, ಯಾವ ಕಾರ್ಯಕ್ರಮಕ್ಕೆ ಹೋಗು, ಏನೇ ಮಾಡು, ಆದರೆ ನಿನ್ನ ಜವಾಬ್ದಾರಿಯನ್ನು ನೀನು ಇವತ್ತಿನವರೆಗೆ ಮರೆತಿಲ್ಲ.
ಖಂಡಿತ.
ನಿನ್ನ ನಗು ಸ್ವಲ್ಪ ಕಡಿಮೆ ಮಾಡು,
ನಗು ಕಡಿಮೆ ಮಾಡ್ಲಿಕ್ಕೆ ಆಗುದು.
ಒಳ್ಳೆಯ ರೀತಿಯಲ್ಲಿ ನಗಾಡ್ತಾ ಇರು, ಯಾವಾಗಲೂ ನಗು ನಗುತ್ತಾ ಇರು. ನಿನ್ನ ದಂತದಲ್ಲಿ ಉಪ್ಪೆನ್ನುವುದು ಸದಾಕಾಲ ಇರಲಿ. ಹಿಡಿ ಪ್ರಸಾದ. ಸೇವಾಕರ್ತರು ಸೇವಾಕರ್ತರು
ಬನ್ನಿ ಸೇವಕರು ಬನ್ನಿ.
ಬನ್ನಿ, ನಿಮ್ಮ ಬಗ್ಗೆ ಏನೋ ಹೇಳಲಿಕ್ಕೆ ನಂಗೆ ಗೊತ್ತೂ ಇಲ್ಲ. ಬನ್ನಿ ಬನ್ನಿ. ಹತ್ತಿಸ್ಲಾ? ನಾನು ಹತ್ತಿಸ್ಲಾ? ಆಗ್ಲಿ, ಒಳ್ಳೆಯ ರೀತಿಯಲ್ಲಿ ಸೇವೆ ಕೊಟ್ಟಿದ್ದೀರಾ, ಸಂತೋಷ ಆಯಿತು. ಇಲ್ಲಿಗೆ ನಿಲ್ಲಿಸ್ಲಿಕ್ಕಿಲ್ಲ, ಮುಂದಿನ ವರ್ಷವೂ ಕರೆಸಬೇಕು. ನಾಗಮಂಡಲ ಸೇವೆ ಅನ್ನುವಂಥ ಮುಂದಿನ ವರ್ಷವೂ ಆಗಬೇಕು. ಇನ್ನೂ ಒಳ್ಳೆ ರೀತಿಯಲ್ಲಿ ನಾನು ನೆರವೇರಿಸಿಕೊಡ್ತೇನೆ. ಮದುವೆ ಆಯ್ತಾ? ಆಗುವ ಮನಸ್ಸುಂಟಾ? ಮನಸ್ಸುಂಟು ಅಂತಾದ್ರೆ ನನ್ನ ಹತ್ರ ಹೇಳು. ಯಜಮಾನತಿಯರೇನಾದ್ರೂ ಹೇಳ್ತಾರಂತ ಭಯವಾ? ಹೆಣ್ಣು ಮಕ್ಕಳ ಸವಾಸವೇ ಬೇಡ, ಬಹಳ ನೊಂದಂತಹ ಜೀವ. ಅಷ್ಟು ನೋಯ್ಬೇಕಂತಾದ್ರೆ ಆ ಕಾಲಕ್ಕೆ ಬಹಳ ಆರ್ಭಟ ಇರಬೇಕು. ಬಿಡಿ, ಎಲ್ಲ ಮುಗೀತು, ಇನ್ನೇನು ಹೇಳುದು? ಆಗಲಿ, ಗುರುವಿನ ಸ್ಥಾನವೇ ಅಂತದ್ದು. ಏನು ಅರಿಯದ ಮಕ್ಕಳಿಗೆ ತಿಳಿ ಹೇಳಿ ಅವರನ್ನೊಂದು ಸಾಮರ್ಥ್ಯದಿಂದ ಈ ಕ್ಷೇತ್ರದಲ್ಲಿ ಮಿಂಚುವ ಹಾಗೆ ಮಾಡಬೇಕಂತಾದ್ರೆ ಒಂದು ಗುರುವಿಂದ ಸಾಧ್ಯ. ಈ ಕಾರ್ಯವನ್ನು ಇಲ್ಲಿಗೆ ನಿಲ್ಲಿಸಬೇಡಿ, ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ಕೊಂಡು ಬನ್ನಿ. ಬನ್ನಿ, ಹಿಂದೆ ನೋಡುದು ಬೇಡ, ನೀವು ಬನ್ನಿ ನೀವೇ. ಇಷ್ಟು ಮಾಡಿದ್ದು ಎಲ್ಲರಿಗೆ ಕಾಣಿಸ್ಬೇಕಂತಾದ್ರೆ ನೀವು ಅಲ್ಲಿ ಕುತ್ಕೊಂಡು ಮಾಡಿದಂತಹ ಕೆಲಸವೇ ಮುಖ್ಯ ಅಲ್ವಾ? ಆಯ್ತು, ಇಲ್ಲಿಗೆ ಮುಗೀತು. ಇನ್ನು ಹೋಗಿ ಮಲಗಿ, ಏನು ತೊಂದರೆ ಇಲ್ಲ. ವೇಷಭೂಷಣ ಪ್ರಸಾದ ಪ್ರಸಾದ ಬರಲಿ.
ಯಾಕೆ ಮಗು ನಗಾಡ್ತಾ ಇದೀಯಾ? ಏನಾದರೂ ಹೇಳಬೇಕಿತ್ತ ನಾನು? ಗೊತ್ತುಂಟು ನನಗೆ, ಆದರೂ ಹೇಳುವುದಿಲ್ಲ. ಯಾಕಂದ್ರೆ ಮುಂದೊಂದು ಸಂದರ್ಭದಲ್ಲಿ ನೀನು ಬರುವಾಗ ಕಟ್ಟಿದ್ದು ಸರಿಯಾಗ್ಲಿಲ್ಲ ಅಂತಾದ್ರೆ ಇಲ್ಲಿ ಮರ್ಯಾದೆ ಹೋಗುದು ನಮ್ಮದಲ್ವಾ? ಇವ ಆ ದಿವಸ ಹೀಗೀಗೆ ಹೇಳಿದ್ದ ಅಂತ.